ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ. ಟೋಲ್ ಪ್ಲಾಜಾಗಳು ನಾವೆಲ್ಲ ನೋಡಿದ್ದೀವಿ. ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳಲ್ಲಿ ಟೋಲ್ ಪ್ಲಾಜಾಗಳಿರುತ್ತೆ. ನಾವು ಹೋಗ್ತೀವಿ, ಫಾಸ್ಟ್ ಟ್ಯಾಗ್ ಅಲ್ಲಿ ಕಟ್ ಆಗುತ್ತೆ, ದುಡ್ಡು ಕಟ್ ಆಗುತ್ತೆ, ಮುಂದೆ ಹೋಗ್ತೀವಿ. ಆದ್ರೆ ಈ ಟೋಲ್ ಪ್ಲಾಜಾಗಳು ಏನಕ್ಕೆ ಮಾಡಿರ್ತಾರೆ ಅಂತ ಅಂದ್ರೆ, ಆ ರಸ್ತೆಯನ್ನ ಯಾರೋ ಒಬ್ರಿಗೆ ಅದಿಷ್ಟು ವರ್ಷಕ್ಕೆ ಅಂತ ಕೊಟ್ಟಿರ್ತಾರೆ. ಆತ ರಸ್ತೆಯನ್ನ ಅಭಿವೃದ್ಧಿ ಪಡಿಸಿರ್ತಾನೆ, ಆ ದುಡ್ಡನ್ನ ಜನರಿಂದ ಪಡ್ಕೊಳ್ಳಕ್ಕೋಸ್ಕರ ಟೋಲ್ ಪ್ಲಾಜಾ ಮಾಡಿರ್ತಾನೆ. ಫೈನ್, ಇವು ಒಂದ್ ಕಡೆ. ಆದ್ರೆ ಟೋಲ್ ಪ್ಲಾಜಾಗಳನ್ನ ನಿರ್ಮಿಸುವುದಕ್ಕೆ, ಟೋಲ್ ಕಲೆಕ್ಟ್ ಮಾಡೋದಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಆಗಿರ್ಬೋದು ಅಥವಾ ಹೆದ್ದಾರಿ ಪ್ರಾಧಿಕಾರಗಳು ಸಾಕಷ್ಟು ನಿಯಮಗಳನ್ನ ಕೊಟ್ಟಿರುತ್ತೆ. ಆ ನಿಯಮಗಳನ್ನ ಫುಲ್ಫಿಲ್ ಮಾಡಿ ಟೋಲ್ಗಳನ್ನ ಮಾಡಬೇಕು. ಆದ್ರೆ ನಾನಿವತ್ತು ನಿಮಗೆ ತೋರ್ಸಕ್ ಹೊರಟಿರ್ತಕ್ಕಂಥ ಟೋಲು ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಟೋಲು. ಈ ಟೋಲಲ್ಲಿ ಐವತ್ತು ಪೈಸದ ಮಿನಿಮಮ್ ಕನಿಷ್ಠ ಮೂಲಭೂತ ಸೌಕರ್ಯ ಅಂತಕ್ಕಂಥದ್ದಿಲ್ಲ. ಒಂದು ಟೋಲ್ ಪ್ಲಾಜಾ ಮಾಡಕ್ಕೆ ಇರ್ಬೇಕಂತ ನಿಯಮದಲ್ಲಿ ಕೇವಲ ಐವತ್ತು ಪರ್ಸೆಂಟ್ ಅಲ್ಲ, ಕನಿಷ್ಠ ಹತ್ತೇ ಹತ್ತು ಪರ್ಸೆಂಟ್ ಸೌಲಭ್ಯಗಳನ್ನು ಕೂಡ ಇವರು ಕಲ್ಪಿಸಿಲ್ಲ. ಆದ್ರೆ ದುಡ್ಡು ವಸೂಲಿ ಮಾತ್ರ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಎಸ್, ನಾನಿವತ್ತು ನಿಮ್ಗೆ ಹೇಳಕ್ ಹೊರಟಿರ್ತಕ್ಕಂಥದ್ದು ಹಾಸನ ರಾಮನಾಥ್ಪುರ ಪಿರಿಯಾಪಟ್ಟಣ ನಡುವೆ ಇರ್ತಕ್ಕಂಥ ಬ್ಯಾಡರಹಳ್ಳಿ ಟೋಲ್ ಪ್ಲಾಜಾದ ಕಥೆ. ಇದು ಅಕ್ರಮವಾಗಿ ಇಲ್ಲಿ ಮಾಡ್ಕೊಂಡಿದ್ದಾರೋ, ಸಕ್ರಮವಾಗಿ ಮಾಡ್ಕೊಂಡಿದ್ದಾರೋ, ಅಧಿಕೃತವೋ ಅನಧಿಕೃತವೋ ಗೊತ್ತಿಲ್ಲ. ಸುಮಾರು ಮೂರ್ನಾಲ್ಕು ನಾಲ್ಕೈದು ವರ್ಷದಿಂದ ಇರ್ಬೇಕಿದು ಅಲ್ಲಿ. ಇಲ್ಲಿ ಟೋಲ್ ಪ್ಲಾಜಾಗಳು ಮಾಡ್ಬೇಕು ಅಂತ ಅಂದ್ರೆ ಮಿನಿಮಮ್ ನಾನು ಹೇಳ್ತೀನಿ, ಇದಕ್ಕೆ ಸಾಕಷ್ಟು ನಿಯಮಗಳಿದಾವೆ. ಮಿನಿಮಮ್ ನಾಲ್ಕೈದು ನಿಮಗೆ ಹೇಳ್ತೀನಿ. ಒಂದು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿರ್ಬೇಕು ಒಂದು ಟೋಲ್ ಪ್ಲಾಜಾದಲ್ಲಿ. ಎರಡನೇದು, ರೆಸ್ಟ್ ರೂಮ್, ವಾಶ್ರೂಮ್ಗಳ ವ್ಯವಸ್ಥೆಯನ್ನ ಕಲ್ಪಿಸಿರ್ಬೇಕು, ಶೌಚಾಲಯ, ವಿಶ್ರಾಂತ ಕೊಠಡಿಗಳು ಇರಬೇಕು. ಮೂರನೇದು, ಆಂಬುಲೆನ್ಸ್ ಸೌಕರ್ಯ ಇರಬೇಕು. ರಸ್ತೆಯಲ್ಲಿ ಆ ಟೋಲ್ ಪ್ಲಾಜಾದ ವ್ಯಾಪ್ತಿಯಲ್ಲಿ ಯಾವುದಾದ್ರೂ ಅಪಘಾತಗಳು ಸಂಭವಿಸಿದರೆ ಅಥವಾ ಟೋಲ್ ಪ್ಲಾಜಾದ ಬಳಿಯೇ ಯಾವ್ದಾದ್ರೂ ಅಪಘಾತ ಸಂಭವಿಸಿದರೆ ಅವರಿಗೆ ತುರ್ತು ಚಿಕಿತ್ಸೆಯನ್ನ ಒದಗಿಸುವ ನಿಟ್ಟಿನಲ್ಲಿ ತುರ್ತು ಚಿಕಿತ್ಸೆಗೆ ವ್ಯವಸ್ಥೆ ಇರಬೇಕಲ್ಲಿ. ಆಂಬುಲೆನ್ಸ್ ಸೌಕರ್ಯ ಇರಬೇಕು. ವಾಹನಗಳು ಆ ವ್ಯಾಪ್ತಿಯಲ್ಲಿ ಅಂತಂದ್ರೆ ಟೋಲ್ ಪ್ಲಾಜಾದ ವ್ಯಾಪ್ತಿಯಲ್ಲಿ ಯಾವ್ದಾದ್ರು ವಾಹನಗಳಿಗೆ ಆಕ್ಸಿಡೆಂಟ್ ಆದ್ರೆ ಅಥವಾ ಟೋಲ್ ಪ್ಲಾಜಾದ ಸಮೀಪದಲ್ಲಿ ಯಾವ್ದಾದ್ರು ಆಕ್ಸಿಡೆಂಟ್ಗಳು ಸಂಭವಿಸಿದ್ರೆ ಆ ಟೋಯಿಂಗ್ ಮಾಡೋ ವ್ಯವಸ್ಥೆಯನ್ನ ಟೋಲ್ ಪ್ಲಾಜಾಗಳು ಕಲ್ಪಿಸಿರ್ಬೇಕು. ಇದರ ಜೊತೆ ಜೊತೆಗೆ ಇನ್ನೊಂದಿಷ್ಟು ಸಿಕ್ಕಾಪಟ್ಟೆ ನಾಮ್ಸ್ ಅಂಡ್ ಕಂಡೀಷನ್ಸ್ಗಳಿದಾವೆ. ನಾನು ಬೇಸಿಕ್ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಆದ್ರೆ ಈ ಟೋಲ್ ಪ್ಲಾಜಾ ಅಂತ ಕರೆಸಿಕೊಳ್ಳುವ ಒಂದು ಕಟ್ಟಡದಲ್ಲಿ ಏನಿಲ್ಲ, ಏನೇನೂ ಇಲ್ಲ. ನಾನೀಗ ಹೇಳಿದ್ರಲ್ಲಿ ಒಂದೇ ಒಂದು ಸೌಲಭ್ಯ ಕೂಡ ಇಲ್ಲ. ಯಾವುದೋ ಎರಡು ಟೆಲಿಫೋನ್ ಬೂತ್ ತರ ಎರಡು ಬೂತ್ ಮಾಡ್ಕೊಂಡಿದ್ದಾರೆ. ಕನಿಷ್ಠ ಟೋಲಿ ಕ್ಲೋಸ್ ಆಗುತ್ತಲ್ರಿ, ಆ ಒಂದು ಡೋರ್ ತರ ಕ್ಲೋಸ್ ಮಾಡ್ತಾರಲ್ಲ, ಅದಕ್ಕೆ ಯಾವ್ದೋ ನೀರಿನ ಪೈಪ್ ಹಾಕೊಂಡವ್ರೆ.
ಇದನ್ನ ಯಾರು ಪ್ರಶ್ನೆ ಮಾಡೋರಿಲ್ಲ, ಸೌಲಭ್ಯಗಳನ್ನ ಪ್ರಶ್ನೆ ಮಾಡೋರಿಲ್ಲ. ಆ ರಸ್ತೆಯಲ್ಲಿ ಹೋಗೋ ವಾಹನಗಳೆಲ್ಲರೂ ಕೂಡ ಅಡ್ಡ ಹಾಕ್ತಾರೆ, ನೀರಿನ ಪೈಪಲ್ಲಿ ಅಡ್ಡ ಹಾಕ್ತಾರೆ. ನೀರಿನ ಪೈಪಲ್ಲಿ ಅಡ್ಡ ಹಾಕ್ಬಿಟ್ಟು ಅದಕ್ಕೆ ನನಗೆ ಪ್ರಕಾರ ಅದು ಫಾಸ್ಟ್ಯಾಗ್ನು ಕೂಡ ರೆಕಗ್ನೈಸ್ ಮಾಡ್ತಕ್ಕಂಥ ಮಿಷನ್ ಇಲ್ಲಿ ಇಲ್ಲ. ನಾನು ಅಬ್ಸರ್ವ್ ಮಾಡಿದೆ ಮೊನ್ನೆ ಹೋಗ್ಬೇಕಾರೆ ಗುರುವ್ರಿಗೆ, ಆ ಕಂಪ್ಯೂಟರ್ ಅಲ್ಲಿ ಅಲ್ಲಿ ಕ್ಯಾಮ್ರಾ ಇಟ್ಟಿರ್ತಾನೆ, ಆ ಕ್ಯಾಮ್ರಾದಲ್ಲಿ ಗಾಡಿ ನಂಬರ್ ನೋಡ್ಕೊಂಡು ಕಂಪ್ಯೂಟರ್ ಅಲ್ಲಿ ಫೀಡ್ ಮಾಡ್ತಾರೆ, ಹಂಗಾಗಿ ಫಾಸ್ಟ್ಯಾಗ್ ದುಡ್ಡು ಕಟ್ಟಾಗ್ತಾ ಇದೆ. ಅಂಡ್ ಇದರ ಜೊತೆ ಜೊತೆಗೆ ಒಂದು ಟೋಲ್ ಪ್ಲಾಜಾ ಅಂತ ಅಂದ್ರೆ ಅಲ್ಲಿ ಕನಿಷ್ಠ ಮೂರು ನಿಮಿಷಕ್ಕೂ ಹೆಚ್ಚು ಕಾಲ ಜನರನ್ನ ಕಾಯಿಸುವಂತಿಲ್ಲ ನಿಯಮ. ನಿಮಗೆ ಗೊತ್ತಿರ್ಲಿ, ಯಾವುದೇ ಟೋಲ್ ಪ್ಲಾಜಾಗಳಲ್ಲಿ ಮೂರು ನಿಮಿಷಕ್ಕಿಂತ ಹೆಚ್ಚು, ಮೂರು ನಿಮಿಷ ಅಥವಾ ಮೂರು ನಿಮಿಷಕ್ಕಿಂತ ಹೆಚ್ಚು ಕಾಲ ನಿಮ್ಮ ವಾಹನವನ್ನ ಕಾಯಿಸುವಂತಿಲ್ಲ. ಒಂದು ವೇಳೆ ಅದಕ್ಕಿಂತ ಹೆಚ್ಚು ಜಾಮ್ ಆಗಿ ಕಾಯಿಸಿದ್ರೆ ನೀವು ಟೋಲ್ ಅನ್ನ ಕಟ್ಟುವ ಅವಶ್ಯಕತೆ ಇರೋದಿಲ್ಲ. ಇದರ ಜೊತೆಗೆ ಒಂದು ವೇಳೆ ಮೂರು ನಿಮಿಷಕ್ಕಿಂತ ಹೆಚ್ಚು ಕಾಲ ಇಲ್ಲಿ ಜಾಮ್ ಆಗ್ತಾ ಇದೆ ಅಂತ ಅಂದ್ರೆ ಆತ ಮಿನಿಮಮ್ ಸಿಕ್ಸ್ ಲೈನ್ ಟೋಲ್ ಪ್ಲಾಜಾವನ್ನ ಮಾಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ಸಿಂಗಲ್ ರೋಡ್, ಸಿಂಗಲ್ ರೋಡ್ ಅಲ್ಲಿ ಎರಡು ಬೂತ್ಗಳನ್ನ ಹಾಕೊಂಡು ಅಲ್ಲೊಂದು ಟೋಲ್ ಪ್ಲಾಜಾ ಮಾಡ್ಕೊಂಡು, ಕನಿಷ್ಠ ಮೂಲಭೂತ ಸೌಕರ್ಯ ನಾನು ಹೇಳ್ತಾ ಇರ್ತಕ್ಕಂಥದ್ದು, ನೀರು ನೀರಿಲ್ಲ, ಶೌಚಾಲಯ ಶೌಚಾಲಯ ಇಲ್ಲ, ಟೋಯಿಂಗ್ ವ್ಯವಸ್ಥೆ ಇಲ್ಲ, ತುರ್ತು ಚಿಕಿತ್ಸೆ ಇಲ್ಲ, ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ, ರೆಸ್ಟ್ ರೂಮ್ ಇಲ್ಲ. ಏನಿದೆ ಹಾಗಿದ್ರೆ ಇಲ್ಲಿ ಅಂತ ನೋಡ್ತಾ ಹೋದ್ರೆ ಕೊನೆ ಕೊನೆ ಪಕ್ಷ ಇದು ಯಾವ ಟೋಲು, ಈ ಟೋಲಿನ ಹೆಸರೇನು, ಇದು ಯಾವ ಟೋಲ್ ಪ್ಲಾಜಾ ಅನ್ನೋ ಹೆಸರೇ ಇಲ್ಲ, ಬೋರ್ಡೇ ಇಲ್ಲ ಅಲ್ಲಿ. ಇಂತಹ ಒಂದು ಟೋಲ್ ಪ್ಲಾಜಾ ಅಕ್ರಮವಾಗಿ ನಡೀತಾ ಇದೆ, ಯಾರೊಬ್ರು ಕೂಡ ಪ್ರಶ್ನೆ ಮಾಡೋರಿಲ್ಲ. ಅಂಡ್ ಒಂದು ಟೋಲ್ ಪ್ಲಾಜಾ ಅಂತ ಅಂದ್ರೆ ನೀವು ಅಲ್ಲಿ ಬೋರ್ಡ್ಗಳಲ್ಲಿ ಒಂದು ಕಿಲೋಮೀಟರ್ ಇರಬೇಕಾದ್ರೆ ಬೋರ್ಡ್ ಹಾಕ್ಬೇಕು, ಮುಂದೆ ಟೋಲ್ ರೋಡ್ ಇದೆ, ಆ ಟೋಲ್ ರೋಡ್ ಅಲ್ಲಿ ಯಾವ ವೆಹಿಕಲ್ಗೆ ನಾವು ಎಷ್ಟೆಷ್ಟು ರೂಪಾಯಿ ಹಣವನ್ನ ಪೀಕ್ತೀವಿ ಅನ್ನೋದನ್ನ ಬರ್ಕೋಬೇಕಲ್ಲಿ. ಕನಿಷ್ಠ ನಾನು ಹೇಳ್ತಾರೆ ಟೋಲ್ ಬೋರ್ಡೇ ಇಲ್ಲ ಅಲ್ಲಿ, ಇದು ಯಾವ ಟೋಲ್ ಅನ್ನೋ ಹೆಸರು ನಾಮ ಯಾವೂ ಇಲ್ಲ. ಅನಾಥವಾದಂತ ಟೋಲ್ ಇದು, ಬ್ಯಾಡ್ರಳ್ಳಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇನ್ನು ಅವ್ರು ಬೋರ್ಡ್ ಹಾಕೋದಿಲ್ಲ, ಯಾವ ವೆಹಿಕಲ್ಗೆ ಎಷ್ಟೆಷ್ಟು ಅಂತ ಎಲ್ಲಿ ಬೋರ್ಡ್ ಹಾಕ್ತಾರೆ, ಬೋರ್ಡು ಇಲ್ಲ. ಆಯ್ತಪ್ಪ ಹೊಸ್ದಾಗ ಆಗ್ಬಿಟ್ಟೈತೆ, ನಾಳೆ ಹಾಕ್ತಾರೆ ನಾಡಿದ್ದು ಹಾಕ್ತಾರೆ ಅನ್ನೋದಕ್ಕೆ ಸ್ಟಾರ್ಟ್ ಆಗಿ ನಾಲ್ಕೈದು ವರ್ಷ ಆಯ್ತು. ಕೆಲವು ಸಂಘಟನೆಗಳಲ್ಲಿ ಹೋಗ್ತಾರಂತೆ, ಪ್ರಶ್ನೆ ಮಾಡ್ತಾರೆ, ಅವ್ರಿಗೆ ಮಾಮೂಲಿ ಕೊಡ್ತಾರೆ, ಅವ್ರ ಪಾಡಿಗೆ ಅವ್ರು ಬರ್ತಾರೆ. ಅವ್ರ ವೆಹಿಕಲ್ಲು ಕನ್ನಡ ಪರ ಸಂಘಟನೆ, ಜನಪರ ಸಂಘಟನೆ, ಮತ್ತೊಂದು ಇನ್ನೊಂದು ಅನ್ನಿಸ್ಕೊಂಡಿರೋ ಕೆಲವು ಸಂಘಟನೆ ಅವರು ಅವ್ರ ವೆಹಿಕಲ್ಗೆ ಟೋಲಲ್ಲಿ ಫ್ರೀ ಬಿಡ್ತಾರೆ. ಹಾಗಾಗಿ ಅವ್ರ ಈ ಬಗ್ಗೆ ಪ್ರಶ್ನೆ ಮಾಡಲ್ಲ, ಸ್ಟ್ರೈಕ್ ಮಾಡಲ್ಲ, ಈ ಬಗ್ಗೆ ಧ್ವನಿ ಎತ್ತಲ್ಲ. ಪರಿಸ್ಥಿತಿ ಸಾಮಾನ್ಯ ಜನರ ಪರಿಸ್ಥಿತಿ, ಪ್ರತಿ ದಿವಸ ಗುಂಡಾಗಿರಿ. ಅಲ್ಲಿ ಜನ ಹೇಳ್ತಾ ಇದ್ರು, ಪ್ರತಿ ದಿವಸ ಮಾತೆತ್ತಿದ್ರೆ ಅಲ್ಲಿ ಸ್ಥಳೀಯರು ಒಂದಿಷ್ಟು ಜನ ಇಟ್ಕೊಂಡು ಗೂಂಡಾಗಿರಿ ಮಾಡ್ತಾರಂತೆ. ಜನರು ಪ್ರಶ್ನೆ ಮಾಡುವಂತಿಲ್ಲ, ಜನ ಪ್ರಶ್ನೆ ಮಾಡಿದ್ರೆ ಹೊಡೆಯಕ್ ಬರ್ತಾರೆ, ಗೂಂಡಾಗಿರಿ ಮಾಡ್ತಾರೆ ಅಂತ ಜನ ಮಾತಾಡ್ತಾರೆ. ಇದಕ್ ಲೈವ್ ಉದಾಹರಣೆ ಅನ್ನಂಗೆ ನಾವೇ ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಮ್ ಮುಂದೆನೆ ಯಾವ್ದೋ ಒಂದು ಕಿರಿಕು.
ಏನ್ ಘಟನೆ, ಏನ್ ಕಿರಿಕು ಅಂತ ಅಂದ್ರೆ ಅವ್ರೇನ್ ಮೂಲಭೂತ ಸೌಕರ್ಯ ಯಾಕಿಲ್ಲ, ಮತ್ತೊಂದಿಲ್ಲ, ಇನ್ನೊಂದಿಲ್ಲ ಅಂತ ಕೇಳಲಿಲ್ಲ. ಬದಲಾಗಿ ಇವ್ರು ಈ ರಸ್ತೆಯಲ್ಲಿ ಬರ್ತಾರೆ, ಒಂದು ಕಾರ್ ಬರುತ್ತೆ, ಆ ಸಂದರ್ಭದಲ್ಲಿ ಫಾಸ್ಟ್ ಟ್ಯಾಗ್ ಕೂಡ ಇರುತ್ತೆ ಅವ್ರ ಗಾಡಿಲಿ. ನಾನು ಹೇಳಿದ್ನಲ್ಲ, ಇವ್ರು ನನ್ನ ಪ್ರಕಾರ ಇವ್ರ ಹತ್ರ ಫಾಸ್ಟ್ ಟ್ಯಾಗ್ ಸ್ಕ್ಯಾನರ್ ಇಲ್ಲ. ಯಾವ್ದೋ ಸಿ ಸಿ ಕ್ಯಾಮ್ರಾದಲ್ಲಿ ಕ್ಯಾಮ್ರಾ ಗಾಡಿ ನಂಬರ್ ನೋಡ್ಕೊಂಡು ಈತ ಫೀಡ್ ಮಾಡ್ಕೊಳ್ತಾನಲ್ಲ ಒಬ್ಬ ಕುತ್ಕೊಂಡು. ಆ ಫೀಡ್ ಮಾಡಿದಾಗ ಇವ್ರ ಅಕೌಂಟ್ ಅಲ್ಲಿ ದುಡ್ಡು ಕಟ್ಟಾಗಿದೆ, ಅವನಲ್ಲಿ ಅದು ತೋರಿಸ್ತಾ ಇಲ್ಲ. ಈ ವಿಚಾರಕ್ಕೆ ಸುಮಾರು ಹದಿನೈದು ನಿಮಿಷ ಗಲಾಟೆ ಮಾಡಿದಾರೆ ಅಲ್ಲಿ ನಿಂತ್ಕೊಂಡು. ಹದಿನೈದು ನಿಮಿಷದವರೆಗೂ ವಾಹನಗಳು ಸಾಲ್ಗಟ್ಟಿ ನಿಂತ್ಕೊಳ್ತವೆ ಪಕ್ಕದಲ್ಲಿ. ಹದಿನೈದು ನಿಮಿಷದವರೆಗೂ ಸಾಲ್ಗಟ್ಟಿ ನಿಲ್ತವೆ ವೆಹಿಕಲ್ಸ್ಗಳು. ಒಂದು ಸಮಸ್ಯೆ ಆದಾಗ ಅದನ್ನ ಸರಿಯಾಗಿ ಸಮಸ್ಯೆಯನ್ನ ಪರಿಹಾರ ಮಾಡ್ತಕ್ಕಂಥ ವ್ಯವಸ್ಥೆ ಇವರಲ್ಲಿಲ್ಲ. ಏನ್ ಸಮಸ್ಯೆ ಆಗಿದೆ ಸರ್, ಯಾಕೆ ಹಿಂಗಾಗಿದೆ, ಎಸ್ ವಿ ರೆಕ್ಟಿಫೈ ಮಾಡೋಣ ಇದನ್ನ, ಬನ್ನಿ ಈ ಕಡೆ ಗಾಡಿ ಹಾಕಿ ಅಂತನೋ ಈ ತರದಿಲ್ಲ. ಯಾರೋ ನಾಲ್ಕೈದು ಜನ ಅಕ್ಕಪಕ್ಕದ ಊರವ್ರು ಕರೆಸ್ಕೊಂಡು ಸ್ಥಳೀಯರು ಕರ್ಕೊಂಡು ಗೂಂಡಾಗಿರಿ ಮಾಡ್ತಾರೆ ಟೋಲ್ ಪ್ಲಾಜಾದಲ್ಲಿ ಕುತ್ಕೊಂಡು. ಐವತ್ ಪೈಸದ ಕನಿಷ್ಠ ಮೂಲಭೂತ ಸೌಕರ್ಯ ಕೂಡ ಯೋಗ್ಯತೆ ಇಲ್ದಲೆ ಟೋಲ್ ಪ್ಲಾಜಾ ಮಾಡ್ಕೊಂಡಿದ್ದಾನೆ. ಅವ್ನು ಯಾರು ಕಾಂಟ್ರಾಕ್ಟರ್ ಇದ್ದಾನೋ ಗೊತ್ತಿಲ್ಲ. ಸಂಬಂಧಪಟ್ಟ ಎನ್ ಎಚ್ ಅಧಿಕಾರಿಗಳು, ಸಂಬಂಧಪಟ್ಟ ಸಚಿವರು, ಸಂಬಂಧಪಟ್ಟವ್ರು ಇದ್ ನೋಡ್ತಾ ಇದ್ರೆ ಈ ಕೂಡಲೇ ಈ ಟೋಲ್ ಪ್ಲಾಜಾ ಯಾವ್ದಿದೆ ರೈಡ್ ಮಾಡಿ ಕನಿಷ್ಠ ಮೂಲಭೂತ ಸೌಕರ್ಯ ಕಟ್ಟಿಲ್ಲ, ಇದುವರೆಗೂ ಎಷ್ಟು ಹಣ ವಸೂಲಿ ಮಾಡಿದ್ಯಾ ನೀನು, ಯಾವ ತರ ಟೋಲ್ ಪ್ಲಾಜಾ ಮಾಡ್ತಾ ಇದೀಯಾ ಅಂತ ಪ್ರಶ್ನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಪ್ರಶ್ನೆ ಮಾಡ್ಬೇಕ್ರಿ. ಇದು ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಬಂದ್ಬಿಡುತ್ತೆ, ಹೆದ್ದಾರಿ ಪ್ರಾಧಿಕಾರದಲ್ಲಿ ನೋಡ್ಕೊಳ್ತಾರೆ, ನನಗೆ ಯಾಕೆ ಅಂತ ಅಂದ್ರೆ ಸಾಮಾನ್ಯ ಜನ ಪ್ರತಿ ದಿವಸ ಇಲ್ಲಿ ಕಷ್ಟಪಟ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರ ಸಮಸ್ಯೆ ಕೇಳೋರು ಯಾರು? ಅವ್ರ ಸಮಸ್ಯೆ ಪರಿಹರಿಸೋರು ಯಾರು? ಹೌದು, ಟೋಲ್ ಪ್ಲಾಜಾ ಮಾಡಿರೋದಕ್ಕೆ ವಿರೋಧ ಅಲ್ಲ ಇಲ್ಲಿ. ಟೋಲ್ ಪ್ಲಾಜಾ ಮಾಡಿರೋ ತಪ್ಪು ಅಂತಲ್ಲ ಜನ ಹೇಳ್ತಾ ಇರ್ತಕ್ಕಂಥದ್ದು. ನೀವು ನಾರ್ಮ್ಸ್ ಅಂಡ್ ಕಂಡೀಷನ್ಸ್ ನ ಫಾಲೋ ಮಾಡಿ, ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡಿ, ಅದಾದ್ಮೇಲೆ ಟೋಲ್ ಪ್ಲಾಜಾ ಮಾಡ್ಕೊಳ್ಳಿ. ಶಾಂತಿಗ್ರಾಮದಲ್ಲೂ ಟೋಲ್ ಪ್ಲಾಜಾ ಇದೆ. ಈ ತರ ಸಮಸ್ಯೆ ಎದುರಾಗ್ತಾ ಇದೆಯಾ ಪ್ರತಿ ದಿವಸ? ಒಂದಿಷ್ಟು ಅಲ್ಲೂ ಸಮಸ್ಯೆಗಳಾಗ್ತಾ ಇರುತ್ತೆ. ಈ ಸಮಸ್ಯೆ ಇಲ್ಲಿ ಅಷ್ಟು ಸಮಸ್ಯೆ ಎದುರಾಗುತ್ತಾ ಪ್ರತಿ ದಿವಸ? ಇಲ್ಲ. ಯಾಕೆ ಪರ್ಟಿಕ್ಯುಲರ್ ಆಗಿ ಇಲ್ಲಿ ಮಾತ್ರ ಯಾಕೆ ಹಿಂಗಾಗ್ತಾ ಇದೆ? ಯಾಕೆ ಅಂದ್ರೆ ಇಲ್ಲಿ ಒಂದು ಆರ್ಗನೈಸ್ಡ್, ಒಂದು ವ್ಯವಸ್ಥಿತವಾಗಿ ಸಿದ್ಧತೆಗಳಾಗಿಲ್ಲ. ಯಾವ್ದೋ ಹೇಳಿದ್ನಲ್ಲ, ಟೆಲಿಫೋನ್ ಬೂತ್ ತರ ಎರಡು ಸಿಮೆಂಟ್ ಕಟ್ಟಡ ಕಟ್ಕೊಂಡು ಮಧ್ಯಕ್ಕೊಂದು ಗೇಟ್ ಹಾಕೊಂಡವನೆ. ಆ ಗೇಟು ಹಾಳಾಗೋಗ್ಬಿಡ್ಲಿ, ಅದ್ ಯಾವ್ದೋ ಪೈಪ್, ನೀರಿನ ಪೈಪ್ ಸಿಗ್ಸವ್ರೆ ರೀ, ನೀರಿನ ಪೈಪ್ ಸಿಗಿಸ್ಕೊಂಡವ್ರೆ. ಇದು ಹಾಸನ ರಾಮನಾಥಪುರ ಪಿರಿಯಾಪಟ್ಟಣ ಮಾರ್ಗದ ಸುಮಾರು ಎಪ್ಪತ್ಮೂರು ಪಾಯಿಂಟ್ ಆರು ಒಂಬತ್ತು ಕಿಲೋಮೀಟರ್ ದೂರದ ಹೆದ್ದಾರಿಗೆ ಅಂತ ಕಟ್ಟಿರ್ತಕ್ಕಂಥ ಟೋಲ್. ಅಂಡ್ ನಿಮ್ಗೆಲ್ಲ ಗೊತ್ತಿರಲಿ, ಇತ್ತೀಚೆಗಷ್ಟೇ ಕೇಂದ್ರ ಸಾರಿಗೆ ಸಚಿವಾಲಯ ಒಂದು ಸಚಿವರು ಕೂಡ ಒಂದು ಆದೇಶವನ್ನ ಹೇಳ್ತಾರೆ ಬಂದು ಅರವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟೋಲ್ಗಳು ಮತ್ತೊಂದು ಇನ್ನೊಂದು ಇರಬಾರ್ದು ಅಂತ. ಅಂದ್ರೆ ಒಂದು ಟೋಲು ಮತ್ತೊಂದು ಟೋಲಿಗೆ ಕನಿಷ್ಠ ಅರವತ್ತು ಕಿಲೋಮೀಟರ್ ಇರಬೇಕು ಅಂತ. ಹಾಸನದಿಂದ ಹಾಸನದ ಶಾಂತಿ ಗ್ರಾಮದಲ್ಲಿ ಟೋಲ್ ಇದೆ. ಹಾಸನದ ಶಾಂತಿ ಗ್ರಾಮದಿಂದ ಬ್ಯಾಡ್ರಳ್ಳಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ? ಅರವತ್ತು ಕಿಲೋಮೀಟರ್ ಆಗ್ಬಿಡುತ್ತಾ? ಹಾಗಿದ್ರೆ ಟೋಲ್ ಅನಧಿಕೃತ ಅಲ್ವಾ? ಯಾಕೆ ತೆರವುಗೊಳಿಸಿಲ್ಲ? ಸಂಬಂಧಪಟ್ಟವ್ರು ಉತ್ತರ ಕೊಡ್ಬೇಕಲ್ಲ ಇದಕ್ಕೆ, ಸಂಬಂಧಪಟ್ಟ ಅಧಿಕಾರಿಗಳು ಉತ್ತರ ಕೊಡ್ಬೇಕಲ್ಲ ಇದಕ್ಕೆ.
ಆಯ್ತಪ್ಪ, ನೀವು ಟೋಲ್ನು ಹಾಕೊಂಡಿದೀಯಾ, ಎಲ್ಲನೂ ಮಾಡ್ತಾ ಇದೀಯಾ, ಎಲ್ಲ ನಿಯತ್ತಾಗಿ ಕಾನೂನುಬದ್ಧವಾಗಿ ಮಾಡ್ತಾ ಇದೀಯಾ ಅನ್ಕೊಳ್ಳೋಣ. ನನ್ನ ಪ್ರಶ್ನೆ ಇಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು, ಕುಡಿಯುವ ನೀರು, ಶೌಚಾಲಯ, ತುರ್ತು ಚಿಕಿತ್ಸೆಗೆ ಏನ್ ಮಾಡಿದಿರಿ ತೋರಿಸಿ, ಏನ್ ಮಾಡ್ಕೊಂಡಿದ್ದೀರಿ? ಪಕ್ಕದಲ್ಲಿ ಯಾವ್ದೋ ನಾಲ್ಕು ಬಿಲ್ಡಿಂಗ್ ಕಟ್ಕೊಂಡವ್ರೆ, ಅದಕ್ಕೆಲ್ಲ ಬೀಗ ಹಾಕೊಂಡವ್ರೆ, ಶೌಚಾಲಯನೇ ಇರ್ಬೇಕನ್ನಪ್ಪ ಗೊತ್ತಿಲ್ಲ ನನಗೆ, ಅದು ಬಿಲ್ಡಿಂಗ್ ಇದೆ ಒಟ್ಟಿನಲ್ಲಿ ನಾಲ್ಕು ಡೋರಿಗೆ ಬೀಗ ಆಗಿದೆ, ಅವು ಕೂಡ ಇವತ್ತು ಪಾಳು ಬಿದ್ದು ಹೋಗ್ಬಿಟ್ಟಿದಾವೆ, ಗಿಡ ಗಂಟೆಗಳು ಬೆಳ್ಕೊಂಡು. ಈ ಪರಿಸ್ಥಿತಿಯಲ್ಲಿ ಒಂದು ಟೋಲ್ ನಡೆಸ್ತಾ ಇದ್ದಾರೆ. ಪ್ರತಿ ದಿವಸ ಈ ರಸ್ತೆಯಲ್ಲಿ ಓಡಾಡುವ ವಾಹನ ಸವಾರರಿಂದ ಸಾವಿರಾರು ರೂಪಾಯಿ ಪ್ರತಿ ದಿವಸ ಪೀಕ್ ಕೂತಿದ್ದಾರಲ್ಲ, ಸೌಕರ್ಯ ಸೌಲಭ್ಯ ವ್ಯವಸ್ಥೆಗಳನ್ನ ಕಲ್ಪಿಸದೆ, ಒಂದೇ ಒಂದು ಕನಿಷ್ಠ ನಾರ್ಮ್ಸ್ ಅಂಡ್ ಕಂಡೀಷನ್ ಫಾಲೋ ಮಾಡದೆ ಹೆಂಗೆ ಒಂದು ಟೋಲ್ ರನ್ ಆಗ್ತಾ ಇದೆ? ಇದನ್ನ ಯಾರು ಪ್ರಶ್ನೆ ಮಾಡೋರಿಲ್ವಾ? ನಾನೇನೋ ಹೇಳ್ದಲ್ಲ, ಮೊನ್ನೆ ಹೋದಾಗ ಇದೇ ತರ ಯಾವ್ದೋ ಕಿರಿಕಾಗಿ ಸುಮಾರು ಹದಿನೈದು ನಿಮಿಷ ಜಾಮ್ ಮಾಡಿದ್ದಾರೆ. ಯಾರು ಪ್ರಶ್ನೆ ಮಾಡೋರಿದ್ದ? ಏನಾಯ್ತು ಮೊನ್ನೆ ಒಮ್ಮೆ ನೋಡ್ಕೊ ಬನ್ನಿ ಆ ವಿಡಿಯೋಗಳಲ್ಲಿ.
ಅವ್ರಿಗೆ ಕೇಳಿ.
ಇವ್ರು ವಿಡಿಯೋ ಮಾಡ್ಕೊತಿರೋದು ತೆಗಿದ್ಯಲ್ಲ ಅಂತ ಅಷ್ಟೇ. ಏನ್ ಮಾಡಿದವ್ರಣ್ಣ ತೆಗಿದ್ಯಲ್ವಾ ಅಣ್ಣ? ಅಣ್ಣ ಮತ್ತೆ
ಇಲ್ಲ.
ಮರ ಇಲ್ಲೇ ಹೋಯ್ತಾವ, ಅಲ್ಲೇ ಹೋಯ್ತಾವ ಮರ. ಏನಣ್ಣ, ಏನ್ ಮಾತಾಡಿ ನೀನು? ಏನಣ್ಣ, ಏನಣ್ಣ, ಏನ್ ಏ- ಓ, ಅಣ್ಣ, ಏ ಹೊಡಿತಣ್ಣ?
ಏನು ಕಟ್ಬೇಕು? ಏನು ಕಟ್ಬೇಕು?
ಏನ್ ಹೊಡಿತ ಮತ್ತೆ ಏನ್ ಗಾಡಿ ನಿಲ್ಸ್ಕೊಂಡು ಗಾಡಿ ನೀನು?
ಏನು ಕಟ್ಬೇಕು ಹೇಳು. ಗಾಡಿ ನಿಲ್ಸಿ.
ಎಷ್ಟೊತ್ತು ಗಾಡಿ ನಿಲ್ಸ್ಕೊಂತಾನೆ ಗಾಡಿ?
ಚಾರ್ಜ್ ಚಾರ್ಜ್ ಹಾಕಿ ಕೊಡಿ.
ಹೊಡಿತಣ್ಣ? ಹೊಡಿತೀಯ ನೀನು?
ಯಾವ ರೌಡಿ ಅವ್ರು ಮಾಡ್ತಿರಲ್ಲ. ಒಂದ್ ನಿಮಿಷ, ಈಗ ಕೂತ್ಕೊಳ್ಳ.
ಏನಿದು? ಏನೀಗ ಏನೀಗ ಅಂತ ಏನು ಅಂತ ಏನು ಏನು ಅಂತ ಏನು ಅಂತ ಮತ್ತೆ ಕಟ್ಟೋಗು ನೀನು.
ಅರವತ್ತು ರೂಪಾಯಿ ಕಟ್ಬೇಕು ಹೇಳು. ಯಾಕೆ ಕಟ್ಬೇಕು ಹೇಳು.
ಎಷ್ಟು ಗಾಡಿ ಹೋಯ್ತು ನಿನ್ ಕಡೆಯಿಂದ?
ಏಯ್, ರೀಚಾರ್ಜ್ ಆಯ್ತಾ ನೋಡಯ್ಯ ನೀನು, ರೀಚಾರ್ಜ್ ನೋಡಯ್ಯ.
ಅಯ್ಯೋ, ರೀಚಾರ್ಜ್ ಇಟ್ಕೊಂಡು ಮಾಡ್ಕೊಳ್ಳ ನಿನ್ ಮೊನ್ನೆ ಮಾಡ್ಕೊಬಯ್ಯ.
ಬಿಹೇವಿಯರ್ ಮಾಡೋದಿಲ್ಲ.
ಹ್ಮ್
ಆ, ಏನಂದ್ರೆ ಲೋಕಲ್ ಅವ್ರು ನಿಂತಿರ್ತಾರೆ. ಏನಾದ್ರು ಒಂದು ಕೇಳಿದ್ರೆ ಮ್ಯಾನೇಜರ್ ಅವ್ರ ನಂಬರ್ ಕೊಡಿ, ಏನಾದ್ರು ಪ್ರಾಬ್ಲಮ್ ಹೇಳಕ್ ಕೇಳಿದ್ರೆ ಲೋಕಲ್ ಅವ್ರು ಇಟ್ಕೊಂಡಿದ್ದಾರೆ, ಇಲ್ಲ ಅಕ್ಕಪಕ್ಕದಲ್ಲೇ ಇರ್ತಾರೆ, ಬಂದು ಕೈ ಮಾಡೋದು ಹೊಡೆಯೋದು ಎಲ್ಲ ಮಾಡ್ತಾರೆ. ಆಗಿದಾವೆ, ಲಾಸ್ಟ್ ಟೈಮ್ ಆಗಿದಾವೆ ಈ ಥರ ಎಲ್ಲ.
ಈಗ ಒಂದು ಟೋಲ್ ಅಂದ್ರೆ ಒಂದು ಕನಿಷ್ಠ ಮೂಲಭೂತ ಸೌಕರ್ಯಗಳಿರ್ಬೇಕು ಇಲ್ಲ.
ಹೌದು, ಏನೂ ಇಲ್ಲ ಅದು, ಅದಕ್ಕೆ ಏನೋ ಕೇಳಾಗಿಲ್ಲ. ಕೇಳಿದ್ರೆ ನೀವು ತಪ್ಪು ಇಲ್ಲಿ.
ಹ್ಮ್
ಯಾಕಂದ್ರೆ ಈಗ ಲಾಸ್ಟ್ ಟೈಮು ಅದೇ ಮಾಡ್ತಾ ಇರೋದು. ಈಗ ಲಾಸ್ಟ್ ಟೈಮ್ ನಮಗೆ ಆಗಿದೆ. ನಮ್ದೊಂದು ವೆಹಿಕಲ್ದು ಇಲ್ಲಿಂದ ಮುಂದೆ ಹೋದ್ರೆ ಕಬ್ಬಿನಹಳ್ಳಿ ಅಂತ ಬರುತ್ತೆ, ಗೇಟಲ್ಲಿ ವೆಹಿಕಲ್ ಗ್ಲಾಸ್ ಹೊಡೆದು ಹೊಡೆದಿದ್ದಾರೆ.
ಹ್ಮ್.
ರೀಸನ್ ಇಲ್ಲ, ಜಸ್ಟ್ ಅದೇನೆ ಏನೋ ಒಂದು ಏನೋ ತೊಂದರೆಗಳಿಲ್ಲ. ಅದನ್ನ ಕೇಳೋದಕ್ಕೆ ಮ್ಯಾನೇಜರ್ ಹತ್ರ ಕೇಳೋದಕ್ಕೆ ಈಗ ಇದು ಮಾಡಿ ಹೊಡೆದಿದ್ದಾರೆ. ಅಂದ್ರೆ ಏನು ಕೇಳಬಾರ್ದು ಹಂಗಾರೆ ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ ಇಲ್ಲಿ ಲೋಕಲ್ ಅಲ್ಲಿ. ಏನ್ ಏನ್ ನಾವೇನ್ ತಪ್ಪು ಮಾಡಕ್ ಬಂದಿರಲ್ಲ ಪಬ್ಲಿಕ್. ಏನಾದ್ರು ಕೇಳ್ತಾರೆ, ಕೇಳಿದ್ರೆ ಮ್ಯಾನೇಜರ್ ನಂಬರ್ ಕೊಡಿ, ಯಾರಿದ್ದಾರೆ ಇಲ್ಲಿ ಇನ್ಚಾರ್ಜ್ ಅಂತ ಕೇಳಿದ್ರೆ ಅದು ತಪ್ಪು.
ಟೋಲ್ ಹತ್ರ ಬಂದ ತಕ್ಷಣ ನಾವು ಯಾವಾಗ್ಲೂ ಓಡಾಡ್ತಾ ಇದೀವಿ.
ಹಾ.
ಇಲ್ಲಿವರೆಗೂ ಏನು ಕಟ್ಟಾಗ್ತಿರೋದು ತಗೋತಾ ಇರ್ಲಿಲ್ಲ. ಈಗ ಇದ್ದಕ್ಕಿದ್ದಂಗೆನೆ ಗಲಾಟೆ ಮಾಡಿ ಗಾಡಿ ನಿಲ್ಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಮ್ದು ಟೋಲ್ ಇದೆಯಲ್ಲ, ಟೋಲ್ ಫೀಸು ನಮ್ಮ ಭಾಗದಲ್ಲಿ ಕಟ್ಟಾಗಿದೆ.
ಹ್ಮ್.
ಕಟ್ಟಾದ್ರೂ ಇವರು ಗಾಡಿ ಬಿಡ್ದಲ್ಲಿ ನಿಲ್ಲಿಸ್ಕೊಂಡು ಬೇರೆ ಗಾಡಿ ಒಂದ್ ಇಪ್ಪತ್ತೈದು ಗಾಡಿ ಈ ಕಡೆಯಿಂದ ಹೋಗಕ್ಕೆ ಮಾಡ್ಕೊಟ್ಟಿದ್ದಾರೆ ಇವರು.
ಹ್ಮ್.
ನಮ್ಗೆ ತೊಂದರೆ ಕೊಡ್ತಾವ್ರೆ ಇವರು.
ಅಲ್ಲ, ಏನೋ ಫೆಸಿಲಿಟೀಸ್ ಇದೆಯಾ ಅಲ್ಲಿ ಟೋಲ್ ಅಂತಾರಲ್ಲ?
ಫೆಸಿಲಿಟಿ ಏನೂ ಇಲ್ಲ.
ಹಾ.
ಸುಮ್ಮನೆ ಹಠ ಮಾಡ್ತಾರೆ ಹಿಂಗೆ.
ಹಾ. ಹಾ.
ಒಬ್ಬೊಬ್ರು ಒಂದೊಂದ್ ದಿನ ಬರ್ತಾರೆ, ಗಲಾಟೆ ಮಾಡ್ತಾರೆ.
ಹ್ಮ್.
ಗಲಾಟೆ ಮಾಡಕ್ಕೋಸ್ಕರ ಇಲ್ಲಿ ಟೋಲ್ ಆಗಿದೆ.
ಹಾ.
ದಯಮಾಡಿ ಇದ್ರ ಬಗ್ಗೆ ಕ್ರಮ ವಹಿಸ್ಕೋಬೇಕು ಅಂತ ಕೇಳ್ಕೊತೀನಿ.
ಗಾಡಿ ಗಾಡಿ ನಿಲ್ಲ ನಿಲ್ಲ ಇರೋ ನಿಮಿಷ, ಗಾಡಿ ಹಿಂಗ್ ಹಾಕ್ತಾರೆ. ಹಿಂದಕ್ಕೆ ಬಣ, ಹಿಂದಕ್ಕೆ ಬಣ, ಹಿಂದಕ್ಕೆ ಬಣ, ಹಿಂದಕ್ಕೆ ಬಂದು ಮಾತಾಡೋಣ.
ಗಾಡಿ ಗಾಡಿ
ದುಡ್ಡು ಬೇಡ ಅಣ್ಣ, ದುಡ್ಡು ಬೇಡ, ದುಡ್ಡು ಬೇಡ ಅಣ್ಣ, ದುಡ್ಡು ನಾನು ಕೊಡ್ತೀನಿ ಬೇಡ ದುಡ್ಡು ದುಡ್ಡು ಅಷ್ಟೊತ್ತಿನ ಏನ್ ಮಾಡ್ತೀನಿ ಮತ್ತೆ?
ಯಾಕ್ ಬೇಡ ಹೇಳು. ಆಯ್ತು, ಅದೇನೋ ಏನು
ದುಡ್ಡು ಕೊಡ್ತೇನೆ. ಅಷ್ಟೊತ್ತಿನ ಏನ್ ಮಾಡ್ತೀನಿ? ದುಡ್ಡು ಕೊಡ್ತೀನಿ. ಅಷ್ಟೊತ್ತಿನ ಏನ್ ಮಾಡ್ತೀನಿ? ಈಗ ದುಡ್ಡು ಕೊಡ್ತೀನಿ ಅಂತಲ್ಲ.
ಫೋನ್ ಪೇ ಫೋನ್ ಪೇ ಮಾಡಿಕಲ್ಲ, ಫೋನ್ ಪೇ ಮಾಡಿಕಲ್ಲ, ಫೋನ್ ಪೇ ಮಾಡ್ಕೊಳ.
ಸರ್, ಅಷ್ಟೊತ್ತಿನ ಏನ್ ಮಾಡ್ತೀನಿ ಸರ್? ಅಷ್ಟೊತ್ತಿನ ಏನ್ ಮಾಡ್ತಾ ಇದ್ದೀನಿ? ಅಷ್ಟೊತ್ತಿನ ಏನ್ ಮಾಡ್ತಾ ಇದ್ದೀನಿ?
ಏನ್ ಮಾಡ್ತಿದ್ದಿ?
ದುಡ್ಡು ಕೊಡ್ತೇನೆ. ಎಷ್ಟು ಗಾಡಿ ಹೋಯ್ತಿದೆ ಸರ್ ಅಲ್ಲಿ?
ಏನ್ ಅದು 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 ಬೇಡ, ನೀ ಇದು ಬೇಡ, ನಿಲ್ಸು.
ಆ, ನೀವೇ ಸರ್ ಹಿಂಗ್ ಮಾತಾಡ್ತೀರಾ ಸರ್ ನೀವು?
ನಿಲ್ಸ್ಕೊಂಡ್ಬಿಟ್ರೆ ಈಗ ಒಂದ್ ನಿಮಿಷ
ನೀವು ನಿಲ್ಸ್ಕೊಂಡ್ರೆ ನಾವು ನಿಲ್ಸ್ಕೊಂಡ್ರೆ ಸರ್.
ಅಣ್ಣ, ಬ್ರದರು, ಬನ್ನಿ.
ಇಲ್ಲಿ ಕ್ಯಾಮ್ರಾಗಳು ವಿಡಿಯೋ ಮಾಡ್ತಾ ಇದ್ರೆ ಅವ್ರ ಅವ್ರ ಗೊತ್ತು ಸರ್. ರಂಜಾನ್ಗೆ ಇವ್ರಿಗೆ ಮಾತಾಡ್ತೀವಿ ನಾವು.
ಜಗನ್ನ ಫೋನ್ ಕೊಡ್ರಿ, ಇಲ್ಲಿ ಮಾತಾಡ್ತೀನಿ.
ಕೊಡಿ ನಡ್ರಿ, ಹತ್ತಿ ಸರ್ ಗಾಡಿ. ಬನ್ನಿ ಸರ್, ಹಿಂದಕ್ಕೆ ಬನ್ನಿ, ಗಾಡಿ ತೆಗಿ, ಹಿಂದಿ ಗಾಡಿ ತೆಗ್ರಿ.
ಜಗನ್ನ ಫೋನ್ ಕೊಡ್ರಿ. ಇವರು ಬೇಕು ಬೇಕಂತ ಮಾಡ್ತಾರೆ.
ಬನ್ನಿ ಸರ್, ಬನ್ನಿ ಸರ್, ಗಾಡಿ ತೆಗ್ರಿ ಸರ್.
ಈಗ ಒಂದ್ ನಿಮಿಷ, ಅವೆಲ್ಲ ಬೇಡ.
ಹಿಂದೆ ಸರ್, ಹಿಂದಿ ಗಾಡಿ ತೆಗ್ರಿ ಸರ್. ಮೊದಲು ಹಿಂದಿ ಗಾಡಿ ತೆಗ್ರಿ ಸರ್, ಹಿಂದಿ ಗಾಡಿ ತೆಗ್ರಿ ಸರ್, ಹಿಂದಿ ಗಾಡಿ ಸರ್, ಹಿಂದಿ ಹಿಂದಿ ಗಾಡಿ ಸರ್, ಹಿಂದಿ ಗಾಡಿ ತೆಗ್ರಿ.
ಈ ಗಾಡಿ ನೀವು ತೆಗೀರಿ. ಇವಾಗ ನೀವು ತೆಗಿ, ಅಲ್ಲಿ ಹೋಗಿ ಕಟ್ ಮಾಡ್ತೀರಾ, ಕಟ್ ಮಾಡಿ. ನಂಗೆ ಈಗ ತೆಗಿಬೇಕಷ್ಟೇ ಗಾಡಿ. ನಾನು ಗಾಡಿ
ಗಾಡಿ ತೆಗ್ರಿ ಸರ್, ಹಿಂದಿ ಗಾಡಿ ತೆಗ್ರಿ, ಹಿಂದಿ ಗಾಡಿ ತೆಗ್ರಿ.
ಹಿಂದೂ ಗಾಡಿ ಯಾಕೆ ಬರ್ತಿದ್ದಾರೆ?
ಯಾವುದೇ ಕಾರಣಕ್ಕೂ ಇಲ್ಲಿ ಗಾಡಿ ಹೋಗಲ್ಲ ಸರ್.
ನೀನು
ಫಾಸ್ಟಾಗಿ ಕಟ್ಟ ಫಾಸ್ಟಾಗಿ ಕಟ್ಟಾಗೋ ಆಮೇಲೆ ಹೋಗೋ. ಫಾಸ್ಟಾಗಿ ಆಗಿದೆ ಅಂತ ಹೇಳಿದ್ರೆ ನೀವು ಫಾಸ್ಟಾಗಿ ಆಗಿದೆಯಾ?
ಹೌದು, ಆಗಿಲ್ವನ? ತೋರ್ಸ.
ಈಗ ನಮ್ ನಮ್ ತಾವಾಗಿಲ್ಲ ಅಂತ ಹೋಗ್ತೀನಿ.
ಏನ್ ತೋರ್ಸ ಮತ್ತೆ.
ಹಾ, ತೋರ್ಸ, ಪಡ ತೋರ್ಸೋದಿಲ್ಲ. ಅಣ್ಣ, ಮನೇಲಿ ಇದೊಂದು ವಿಡಿಯೋ ಮಾಡ್ಕೊಳಂಗೆ ಮನೇಲಿ ಅಲ್ಲ, ಕ್ಯಾಮ್ರಾ ಎಲ್ಲ ಕಾಣಿಸ್ತಲ್ಲ?
ಮಾಡ್ಲಿ ಬಿಡು, ಮಾಡ್ಲಿ ಬಿಡು. ಏನ್ ದಬ್ಬಾಳ್ಕೆ ಮಾಡ್ತೀರ ನೀವು?
ಆ ಕ್ಯಾಮ್ರಾ ಅಲ್ಲಿ ಒಳಗಡೆ ಕಾಣಿಸ್ತಲ್ಲ ಕ್ಯಾಮ್ರಾ, ಅದು ವಿಡಿಯೋ ಮಾಡ್ಕೊಳ್ಳ
ಅಲ್ಲ ರೀ, ನೀವು ಅಟ್ಲೀಸ್ಟ್ ಒಂದ್ ಗಾಡಿ ಈ ತರ ಆಗಿದೆ ಸೈಡ್ಗೆ ಹಾಕ್ಬಿಟ್ಟು ಕೇಳಿ.
ಸರ್.
ಅಲ್ಲಿ ಎಷ್ಟು ಗಾಡಿಗಳಿದಾವೆ ಹಿಂದೆ?
ಅದನ್ನ ಅಲ್ಲ, ಹೋಲಿ ಗಾಡಿ ಬೇರೆ ಕಡೆ ತೊಂದರೆ ಕೊಡ್ತಾ ಇಲ್ವಲ್ಲ, ಬೇರೆ ಕಡೆ ಅಲ್ಲಿ ಕಳಿಸ್ತಾ ಇದೀವಲ್ಲ.
ಅಲ್ಲ, ಈಗ ನಮ್ ಗಾಡಿಗೆ ಆಯ್ತಲ್ಲ ಆಯ್ತಲ್ಲ ಅಲ್ಲಿ. ಅಲ್ಲಿ ಕಳ್ಸೋದ್ರಿ ನಾವು. ಅಲ್ಲಿ ಎಷ್ಟೊತ್ತು ನಿಂತಿದ್ವಿ ನಾವು ಅಲ್ಲಿ.
ಅಲ್ಲ, ಬೇರೆ ಕಡೆ ಕಳಿಸ್ತಾ ಇದೀವಲ್ಲ ಸರ್ ಅಲ್ಲಿ.
ಅಲ್ಲ, ಅದನ್ನ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಕೇಳಿ ನೀವು.
ಏನಾಗಿದೆ ಅಂತ ನೋಡಿ.
ಏನಾಗಿದೆ?
ಅವನ ಮೇಲೆ ಏನಾದ್ರು ಆದ್ರೆ
ಸರ್, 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 ಹೊಡಿತೀವಿ, ಹೊಡಿಬೇಕು, ಹೊಡಿ ಹೊಡಿಬೇಕು ಸರ್, ಹೊಡಿಬೇಕು.
ನೋಡ, ಕಟ್ಟಾಯ್ತಿಲ್ಲ ನೋಡ, ಕಟ್ಟಾಯ್ತಿಲ್ಲ ನೋಡ.
ಸುಮ್ಮನೆ ಜಗಳ ಮಾಡಕ್ ಬರ್ತೀರಾ?
ಕಟ್ಟಾಗಿಲ್ಲ, ಇಲ್ಲಿ ಕಟ್ಟಾಗಿಲ್ಲ. ಹಿಂದಿಗೆ ಹಿಂದಿ ಹಿಂದಿ ಗಾಡಿ ಹಿಂದಿಗೆ ಹಾಕಿ ಸೈಡ್ ಸೈಡ್ಗೆ ಹಾಕ್ಬಿಟ್ಟು ಬನ್ನಿ, ತೋರಿಸಿ. ಮ್ಯಾನೇಜರ್ ಇದ್ರೆ ಮಾತಾಡಿ. ದಯವಿಟ್ಟು ನಿಮ್ಮ ಹತ್ರ ನಾವು ಜಗಳ ಪಗಳ ಬೇಡ, ದಯವಿಟ್ಟು.
ಆಗಿದೆ ನೋಡು ಫಸ್ಟ್, ಆಯ್ತಾ? ಸರ್, ಆಗಿರೋ ಬಿಡಲ್ಲ ಸರ್, ಅದು ಪಾಸಕ್ ಆಗೋದೇ ಇಲ್ಲ ಈಗ. ಕಟ್ ಮಾಡು.
ಏನಕ್ಕಾಗಲ್ಲ?
ಅದು ಅರ್ಧ ಗಂಟೆ ಬೇಕು.
ಆಯ್ತು, ಈಗ ಅರವತ್ತು ರೂಪಾಯಿ ತೆಗಿ. ಆಯ್ತು, ಅರವತ್ತು ರೂಪಾಯಿ ಕಟ್ ಮಾಡು, ಅರವತ್ತು ರೂಪಾಯಿ ಕಟ್ ಮಾಡು.
ಹಾ ಹಾ ಕಟ್ ಮಾಡಕ್ ಆಗಲ್ಲ ಗುರು, ಕಟ್ ಮಾಡಕ್ ಆಗಲ್ಲ.
ಏನು ಮಾಡಕ್ಕಾಗಲ್ಲ, ಏನು
ಕಟ್ ಮಾಡಕ್ ಅಂತ ಆಪ್ಷನ್ ಕೊಟ್ಟಿಲ್ಲ ನಮ್ಗೆ.
ಮತ್ತೆ.
ಏನ್ ಆಪ್ಷನ್ ಕೊಟ್ರದೆ?
ಎಸ್, ನಾನು ಹೇಳ್ತಾ ಇರ್ತಕ್ಕಂಥದ್ದು ನಿಮಗೆ ಬ್ಯಾಡ್ರಳ್ಳಿ ಟೋಲಿನ ಕತೆ. ಹಾಸನ ರಾಮನಾಥಪುರ ಪಿರಿಯಾಪಟ್ಟಣ ಮಾರ್ಗ ಮಧ್ಯೆ ನಿರ್ಮಾಣವಾಗಿರ್ತಕ್ಕಂಥ ಅಧಿಕೃತವೋ ಅನಧಿಕೃತವೋ ಟೋಲ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಇಷ್ಟೊತ್ತವರೆಗೂ. ಅಲ್ಲಿ ಸ್ಥಳೀಯರು ಹೇಳ್ತಾರೆ, ಈ ಸಮಸ್ಯೆ ಇವತ್ತು ನಿನ್ನೆ ಸೃಷ್ಟಿಯಾಗಿರೋದಲ್ಲ ಸರ್, ಪ್ರತಿ ದಿವಸ ಇಲ್ಲಿ ಇದೇ ರೀತಿಯಾದಂತ ಘರ್ಷಣೆ ಗಲಾಟೆಗಳು ನಡೆಯುತ್ತೆ. ಪ್ರತಿ ದಿವಸ ಇಲ್ಲಿ ಕಿರಿಕ್ ಅನ್ನೋದು ಸಾಮಾನ್ಯ ಆಗ್ಬಿಟ್ಟಿದೆ. ಯಾರೋ ಸ್ಥಳೀಯರು ನಾಲ್ಕು ಪುಡಾರಿ ಹುಡುಗರುಗಳನ್ನ ಇಟ್ಕೊಂಡು ದಬ್ಬಾಳಿಕೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ ವಾಹನ ಸವಾರರ ಮೇಲೆ. ಮೂವತ್ ನಲ್ವತ್ತು ರೂಪಾಯಿಗೆ ಯಾಕೆ ಗಲಾಟೆ ಮಾಡ್ಬೇಕು ಅಂತ ಅನಿವಾರ್ಯವಾಗಿ ಓಡಾಡುವಂತ ಪರಿಸ್ಥಿತಿ. ಪ್ರಶ್ನೆ ಮಾಡಿದ್ರೆ ಹಲ್ಲೆ ಮಾಡಕ್ ಬರ್ತಾರೆ ಅಂತಕ್ಕಂಥ ಆರೋಪ ಮಾಡ್ತಾ ಇದ್ದಾರೆ ಅಲ್ಲಿ ಸ್ಥಳೀಯರು. ಅಂಡ್ ಲೈವ್ ಆಗಿ ನಾನು ಹೇಳದ್ನಲ್ಲ, ನಾವು ಕಣ್ಣಾರ ನೋಡಿದ್ವಿ ಇವರ ದಬ್ಬಾಳಿಕೆ ಯಾವ ಮಟ್ಟಕ್ಕಿತ್ತು ಅಂತ, ನಾವು ಲೈವ್ ಆಗಿ ನೋಡಿದ್ವಿ. ಸಂಬಂಧಪಟ್ಟವರು, ಹೆದ್ದಾರಿ ಪ್ರಾಧಿಕಾರದವರು ಈ ಕೂಡಲೇ ಯಾವನಿಗಲ್ಲಿ ಗುತ್ತಿಗೆ ಕೊಟ್ಟಿದ್ದೀರಿ, ಅವ್ನು ನಾಲ್ಕು ವರ್ಷದಿಂದ ಯಾವುದೇ ಮೂಲಭೂತ ಸೌಕರ್ಯ ಕಲ್ಪಿಸದೆ ಯಾವ ಮಾನದಂಡದಲ್ಲಿ ಇಲ್ಲಿ ಟೋಲ್ ಅನ್ನ ರನ್ ಮಾಡ್ತಾ ಇದ್ದಾನೆ, ಹೆಂಗೆ ಪರ್ಮಿಷನ್ ಕೊಟ್ಟ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ದೀರಾ ನೀವು? ಸಂಬಂಧಪಟ್ಟವ್ರು ಇದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ. ಇದನ್ನ ಇಲ್ಲಿಗೆ ನಿಲ್ಸಲ್ಲ, will follow it, follow ಮಾಡೋಣ. ಜಿಲ್ಲಾಧಿಕಾರಿಗಳು ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಜಿಲ್ಲಾಧಿಕಾರಿಗಳು ಆನ್ಸರಬಲ್, ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಇದಕ್ಕೆ ಆನ್ಸರಬಲ್. ಮೂಲಭೂತ ಸೌಕರ್ಯಗಳು ಐವತ್ತು ಪೈಸಾ ಮೂಲಭೂತ ಸೌಕರ್ಯ ಕೊಡದೆ ಹೆಂಗೆ ಟೋಲ್ ರನ್ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆ ಉತ್ತರ ಕೊಡಬೇಕು ನೀವು ಸಾರ್ವಜನಿಕರಿಗೆ. You have to answer for that. ನೋಡೋಣ, ಅರವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟೋಲ್ ಇರಲ್ಲ, ಅದನ್ನ ನೋಡಕ್ ಹೋದ್ರೆ ಇದು ಅನಧಿಕೃತ ಟೋಲ್. ಮೂಲಭೂತ ಸೌಕರ್ಯ ಕಲ್ಪಿಸದೆ ಟೋಲೇ ನಡೆಸಂಗಿಲ್ಲ, ಅನಧಿಕೃತ ಟೋಲ್ ಒಂದಿದು. ಆದ್ರೂ ಕೂಡ ಜನರಿಂದ ಪ್ರತಿ ದಿವಸ ಸಾವಿರಾರು ರೂಪಾಯಿ ಹಣವನ್ನ ಪೀಕ್ತಾ ಇದ್ದಾರೆ, ಸಾವಿರಾರು ರೂಪಾಯಿ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಬ್ರೇಕ್ ಬೀಳ್ಬೇಕಾಗತ್ತೆ. ಎಸ್, ನೋಡೋಣ, ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದ್ರು ಎಚ್ಚೆತ್ಕೊಳ್ತಾರ. ಬಟ್ ನಾನು ಹೇಳ್ತಾ ಇನ್ನಲ್ಲ, ನಾವ್ ಇದನ್ನ ಇಲ್ಲಿ ಬಿಡಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡಬೇಕು. ಯಾಕೆ ಹಿಂಗ್ ಮಾಡಿದ್ದೀರಿ, ಇದಕ್ಕೆ ಯಾಕೆ ಮೂಲಭೂತ ಸೌಕರ್ಯ ಕಲ್ಪಿಸಿಲ್ಲ, ಇದು ಅಧಿಕೃತವೋ ಅನಧಿಕೃತವೋ, ಎಷ್ಟು ಇಲ್ಲಿವರೆಗೂ ಕಲೆಕ್ಟ್ ಆಗಿದೆ, ಮಾಹಿತಿ ಕೊಡಿ. ಇದಾಗಿತ್ತು ಹೊತ್ತಿನ ವಿಶೇಷ. ನಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿಬಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.